ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನು ಅಂತ ನೀವು ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರ. ಎಸ್, ಲಾಸ್ಟ್ ಅಂದರೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಆ, ಆ ವ್ಲಾಗ್ ಯಾರೆಲ್ಲ ನೋಡಿಲ್ಲ, ಆ, ದಯವಿಟ್ಟು ಹೋಗಿ ನೋಡಿ. ಏನಕ್ಕೆ ಹೋಗಿದ್ದೆ ಅಂದರೆ ಬೇಬಿದು ಬರ್ಡೇ ಇನ್ನೇನು ಹತ್ರ ಬರ್ತಿದೆ. ಸೊ ಎವ್ರಿ ಇಯರ್ ಅವಳ ಬರ್ಡೇನ ಮನೇಲೇ ಸೆಲೆಬ್ರೇಟ್ ಮಾಡ್ತಿದ್ವಿ. ಸ್ಕೂಲಲ್ಲಿ ಯಾವತ್ತೂ ಅವಳು ಸೆಲೆಬ್ರೇಟ್ ಮಾಡಿ ಮಾಡ್ಕೊಂಡಿಲ್ಲ, ಅಂದರೆ ಗಿಫ್ಟ್ ಕೊಡೋದಾಗಲಿ ಅಥವಾ ಚಾಕ್ಲೇಟ್ಸ್ ಕೊಡೋದಾಗಲಿ ಆ ಥರ. ಲಾಸ್ಟ್ ಇಯರ್ ಬಂದು ನಾವು ಫಿಫ್ತ್ ಇಯರ್ ಬರ್ಡೇ ಡುಮ್ಮು ಇರಲಿಲ್ಲ, ಚೈನಾಗೆ ಹೋಗಿದ್ರು. ಹಾಗಾಗಿ ಅವ್ರ ಚಿಕ್ಕಿ ಮತ್ತು ಚಿಕ್ಕಕ್ಕ ಹಾಸನಲ್ಲಿ ಸೆಲೆಬ್ರೇಟ್ ಮಾಡಿದರು. ಇನ್ನು first, second, third, fourth year ಮನೇಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಅವಳು ನರ್ಸರಿ ಹೋದವಾಗ ಕೂಡ ಅಲ್ಲೂ ಸೆಲೆಬ್ರೇಟ್ ಮಾಡ್ಕೊಂಡಿರಲಿಲ್ಲ. ಸೊ ಹಂಗಾಗಿ ಅವಳಿಗೆ ಸ್ಕೂಲಲ್ಲಿ ಒಂದ್ಸಲನಾದರೂ ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಹೇಳಿ ಅವಳದ್ದು ಆಸೆ ಇತ್ತು. ಲಾಸ್ಟ್ ಇಯರ್ ಕೂಡ ಕೇಳಿದ್ಲು, ಬಟ್ ಲಾಸ್ಟ್ ಇಯರ್ ಅನ್ಫಾರ್ಚುನೇಟ್ಲಿ ಆಗಿರಲಿಲ್ಲ, ಡುಮ್ಮೂ ಇರಲಿಲ್ಲ ಅಂತೇಳಿ ನಾವು ಸುಮ್ಮನೆ ಆಗಿದ್ವಿ. ಆ್ಯಂಡ್ ಈ ಸಲ ಆ, ಅಮ್ಮ ಪ್ಲೀಸ್ ನಾನು ಈ ಥರ ಫ್ರೆಂಡ್ಸಿಗೆಲ್ಲ ಗಿಫ್ಟ್ ಕೊಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಕೇಳಿದ್ಲು. ಹಾಗಾಗಿ ಸರಿ ಅಂತ ಹೇಳಿ ಏನಾದರೂ ಗಿಫ್ಟ್ ತೊಗೊಬರೋಣ, ಏಕೆಂದರೆ ತರ್ಟಿ ಸ್ಟೂಡೆಂಟ್ಸ್ ಅದಾರೆ ಯು ಕೆ ಜಿಯಲ್ಲಿ. ಹಾಗಾಗಿ ಏನಾದರೂ ಹೋಲ್ಸೇಲಲ್ಲಿ ಸಿಗುತ್ತೆ ಚಿಕ್ಕಪೇಟೆಯಲ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿದ್ವಿ, ಡಿಫ್ರೆಂಟಾಗಿ ಏನಾದರೂ ತೊಗೊಬರೋಣ ಅಂತ ಹೇಳ್ಬಿಟ್ಟು. ಹಾಗೆ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನಾನು ಅದನ್ನೆಲ್ಲ ಪ್ಯಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಕ್ಕೆ ಕುತ್ಕೊಂಡೆ. ಸೊ ಎನಿವೇಸ್ ಪ್ರೀವಿಯಸ್ ವ್ಲಾಗಲ್ಲಿ ನನಗೆ ಏನು ತೊಗೊಂಡೆ ಗಿಫ್ಟ್ಸು ಅಂತ ಏನೂ ತೋರ್ಸೋಕ್ಕಾಗಿರಲಿಲ್ಲ ಅವಳ ಫ್ರೆಂಡ್ಸಿಗೆ ಅಥವಾ ಅವಳಿಗೆ. ಸೊ ಎನಿವೇಸ್ ಪ್ಯಾಕ್ ಮಾಡ್ತಿದ್ದೇನಲ್ಲ, ಹಾಗೆ ಒಂದು ವ್ಲಾಗ್ ಕೂಡ ಮಾಡಿದಾಗ ಆಗುತ್ತೆ ಆ್ಯಂಡ್ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ದಾಗ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನೋಡ್ತಿರ್ಬೋದು, ಆ್ಯಕ್ಚುಲಿ ಬೇಬಿಗೆ ಡ್ರೆಸ್ ಕೂಡ ತೊಗೊಂಡೆ ಬರ್ಡೇಗೆ, ಬಟ್ ಅದನ್ನು ಆನ್ಲೈನಲ್ಲಿ ತೊಗೊಂಡಿದ್ದು. ಸೊ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇಲ್ಲಿ ಇಟ್ಕೊಂಡಿದ್ದೀನಿ ಫುಲ್ಲು. ಇದನ್ನು ಇವಾಗ ಪ್ಯಾಕ್ ಮಾಡ್ತಾ ಹೋಗಬೇಕು. ಸೊ ತೋರಿಸ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. And come let start the video ನಾವು. ಸೊ ಫಸ್ಟ್ ಬಂದ್ಬಿಟ್ಟು ಬೇಬಿದು ಡ್ರೆಸ್ ತೋರಿಸ್ಬಿಡ್ತೀನಿ. ಇದನ್ನು ನಾನು ಮಿಂತ್ರಾದಲ್ಲಿ ತೊಗೊಂಡಿದ್ದು. ಪಿಂಕ್ ಕಲರ್ ಇದೆ, ಶೈನಿಂಗ್ ಶೈನಿಂಗ್ ಥರ ಇದೆ. ಆಮೇಲೆ ಬೇಬಿದು ಇನ್ನೊಂದು ಆಸೆ ಏನು ಅಂದರೆ, ಈಗ ಫುಲ್ಲು ಇಲ್ಲಿ ಸೈಡ್ ಓಪನ್ ಎಲ್ಲ ಡ್ರೆಸ್ಸಸ್ ಬರುತ್ತಲ್ಲ, ಈ ನೀಯಿಂದ ಕೆಳಗೆ ಈ ದೊಡ್ಡ ಹೀರೋಯಿನ್ಸ್ ಎಲ್ಲ ಹಾಕ್ತಾರಲ್ಲ ಇವಾಗ ವೆಸ್ಟರ್ನ್ ಡ್ರೆಸ್ಸು, ಆ ಥರ ತಗೋ ಹಾಕಬೇಕು ಅವಳಿಗೆ ಅಂತ ಹೇಳ್ಬಿಟ್ಟು ಅವಳ ಆಸೆ. ಬಟ್ ಅದು ಮಕ್ಕಳಿಗೆ ಸಿಗಲ್ಲ ಅಷ್ಟು ಸುಲಭವಾಗಿ. ಈ ನೀವರೆಗೂ ಇರೋ ಸ್ಕರ್ಟ್ಸ್ ಎಲ್ಲ ಸಿಗುತ್ತೆ, ಬಟ್ ಏನಂದರೆ ಅವಳಿಗೆ ಏನಂದರೆ ಲಾಂಗ್ ಥರ ಲಾಂಗ್ ಒನ್ ಪೀಸ್ ಡ್ರೆಸ್ ಬರುತ್ತಲ್ಲ ಆ ಥರ ಇರಬೇಕು, ಬಟ್ ಅದು ಸೈಡಲ್ಲಿ ನೀಯಿಂದ ಓಪನ್ ಇರಬೇಕು. ಸೊ ಆ ಥರದ್ದು ಹುಡುಕಿ ಹುಡುಕಿ ನಾನು ಆಲ್ಮೋಸ್ಟ್ ಅವಳಿಗೆ ಏನಾದರೂ shopping ಮಾಡೋದಾದರೆ ಫಸ್ಟ್ ಕ್ರೈಯಲ್ಲೇ ತೊಗೊಳ್ಳೋದು. ಇಲ್ಲಿವರೆಗೂ ಫಸ್ಟ್ ಕ್ರೈಯಲ್ಲೇ. ಇತ್ತೀಚೆಗೆ ಒಂದು ಟೂ ಇಯರ್ಸಿಂದ ಆಚೆ ಈಚೆ ಎಲ್ಲಾದರೂ ಹೋದರೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಕ್ರೈಯಲ್ಲಿ ಹುಡುಕ್ತೆ, ಮಿಂತ್ರಾದಲ್ಲಿ ಹುಡುಕ್ತೆ, ಫ್ಲಿಪ್ಕಾರ್ಟು, ಅಮೆಝಾನು, ಹಾಪ್ಸ್ಕಾಚ್ ಎಲ್ಲದರಲ್ಲೂ ಹುಡುಕ್ತೆ. ಎಲ್ಲದರಲ್ಲೂ ನೀವರೆಗೂ ಇರೋ ಸ್ಕರ್ಟ್ ಸಿಗುತ್ತೆ ಹೊರತು ಈ ಥರ ಗೌನ್ ಥರ ಬಂದು ಸೈಡ್ ಓಪನ್ ಇರೋ ಡ್ರೆಸ್ಸಸ್ ಎಲ್ಲ ಸಿಗಲ್ಲ. ಅದು ದೊಡ್ಡವರಿಗಾದರೆ ಸಿಗುತ್ತೆ, ಇನ್ನೊಂದು ಸ್ವಲ್ಪ ದೊಡ್ಡವಳಾದರೆ ಓಕೆ. ಬಟ್ ಇವಾಗ ಈ ಅವಳಿರೋ ಏಜಿಗೆ ಸಿಗ್ತಾ ಇರಲಿಲ್ಲ. ಬಟ್ ನನ್ನ ತಂಗಿ ಹುಡುಕಿ ಮಾಡಿ ಅಲ್ಲಿ ಇಲ್ಲಿ ಮಾಡಿ ಆಮೇಲೆ ಕೊನೆಗೆ ಮಿಂತ್ರದಲ್ಲಿ ಇದೊಂದು ಡ್ರೆಸ್ ಸಿಕ್ತು.
ನೋಡ್ತಿರ್ಬೋದು, ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಆಗುತ್ತೆ. ಈ ಡ್ರೆಸ್ಸು ಈ ಥರ ಅವಳಿಗೆ ಹಿಂಗೆ ನೋಡಿ, ಹಿಂಗೆ ಸೈಡ್ ಓಪನ್ ಇರಬೇಕಂತೆ. ಈ ಥರ ಡ್ರೆಸ್ ಬೇಕು ಅಂತಲೇ ಹುಡುಕ್ತಿದ್ದಿದ್ದು. ಸೊ ಫೈನಲಿ ನನ್ನ ತಂಗಿ ಎಲ್ಲ ಸರ್ಚ್ ಮಾಡಿ ಮಿಂತ್ರದಲ್ಲಿ ಒನ್ ಟೂ ಏನೋ ಕಳಿಸಿದ್ಲು. ಅದರಲ್ಲಿ ಇದು ಬೆಟರ್ ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ತೊಗೊಂಡೆ. ಇದ್ರದ್ದು ಪ್ರೈಸ್ ಬಂದು ತೌಸಂಡ್ ಟೂ ಹಂಡ್ರೆಡ್ ಅಥವಾ ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಅಂದ್ಕೊತೀನಿ. ಪಿಂಕ್ ಕಲರು ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ, ಬಟ್ ಅವಳಿಗೆ ಈ ಥರ ಓಪನ್ ಇರೋದೆಲ್ಲ ಬೇಕು ಅಂತ ಇತ್ತಲ್ಲ, ಸೊ ಅವಳಿಗೆ ತೋರಿಸ್ದೆ, ಇಲ್ಲ ಇದೇ ಇರಲಿ ಅಂದು. ಹಾಗಾಗಿ ಸೊ ಫೈನ್ ಅಂತ ಹೇಳ್ಬಿಟ್ಟು ಇದು ಒಂದು ಡ್ರೆಸ್ ತೊಗೊಂಡ್ವಿ. ಫ್ರೆಂಡ್ಸಿಗೆ ಇದು ಒಂದು ವಾಟರ್ ಬಾಟಲ್ ತೊಗೊಂಡ್ವಿ. ಸೊ ಮುಂಚೆನೇ ಹೇಳ್ದಾಗೆ ಏನಾದರೂ ಒಂದು ಐಟಮ್ ಕೊಟ್ಟರೆ ಗಿಫ್ಟ್ ಅಂತ ಅದು ವರ್ತ್ ಇರಬೇಕು, ಅದು ಅವ್ರು ಯೂಸ್ ಮಾಡಬೇಕು, ಅಟ್ಲೀಸ್ಟ್ ಸ್ವಲ್ಪ ದಿನದಾದರೂ ಯೂಸ್ ಮಾಡಬೇಕು. ಆ ಕಲರಿಂಗ್ ಎಲ್ಲ ಏನು ಮಾಡ್ತಾರೆ, ನಾನು ನನ್ನ ಬೇಬಿಗೆ ತುಂಬ ಜನ ಬರ್ಡೇ ಗಿಫ್ಟ್ ಕೊಟ್ಟಿರೋದೆಲ್ಲ ನೋಡಿದ್ದೀನಿ, ಅವಳು ಅದನ್ನು ಇಟ್ಕೊಂಡಿಲ್ಲ. ಕ್ರಯನ್ಸ್ ಆಗಿರ್ಬೋದು, colour pencil, sketch pens, pencil ಎಲ್ಲ ಏನು ಮಾಡ್ಬಿಡ್ತಾಳೆ ಅಂದರೆ ಫುಲ್ ಎಲ್ಲ ಮುರಿದು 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 ಬಿಸಾಕ್ಬಿಡ್ತಾಳೆ. ಆ ಹಬ್ಬಬ್ಬ ಅಂದರೆ ಒಂದು ವಾರ ಇರ್ಬೋದೇನೋ ಅಷ್ಟೇ. ಇಷ್ಟು ಇಲ್ಲಿವರೆಗೂ ತುಂಬ ಸಲ ಗಿಫ್ಟ್ ಕೊಟ್ಟಿದ್ದಾರೆ, ಒಂದು ಇಲ್ಲ ಅವಳ ಹತ್ರ. ಸೊ ಹಂಗಾಗಿ ನಾವೇನು ಡಿಸೈಡ್ ಮಾಡ್ತೀವಿ ಅಂದರೆ ಪೌಚ್ ಕೊಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ, ಪೆನ್ಸಿಲ್ಸ್ ಎಲ್ಲ ಸ್ಟೇಷನರೀಸ್ ಎಲ್ಲ ಇಡೋಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಆ ಪೆನ್ ಆ ಪೌಚ್ ಎಲ್ಲ ಅದನ್ನು ಯಾಕೋ ವರ್ತ್ ಇಲ್ಲ, ಚೆನ್ನಾಗಿಲ್ಲ ಅಂತ ಅನ್ನಿಸ್ತು. ಸೊ ಅದನ್ನು ಒಂದು ಫೈನಲ್ ಆಪ್ಷನ್ ಥರ ಇಟ್ಕೊಂಡಿದ್ವಿ ನಾವು. ಯಾವುದು ಸಿಗ್ ಇನ್ನೊಂದು ಸ್ವಲ್ಪ ಹೊತ್ತು ಹುಡ್ಕೋಣ, ಯಾವುದು ಸಿಗಲಿಲ್ಲ ಅಂದರೆ ಫೈನಲ್ ಆಗಿ ಆ ಪೌಚ್ ಥರನೇ ಕೊಡೋಣ, ಅಂದರೆ ಪೆನ್ಸಿಲ್ ಥರ ಬರುತ್ತಲ್ಲ ಪೌಚ್, ನೀವು ನೋಡಿರ್ತೀರ, ಅದನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ಲಾಸ್ಟಲ್ಲಿ ಶಾಪಿಗೆ ಹೋದ್ಮೇಲೆ ನಮಗೆ ಸಿಕ್ತು ಇದೊಂದು ಪುಟ್ಟದು ವಾಟರ್ ಬಾಟಲು. ಇದು ಆ್ಯಕ್ಚುಲಿ ಪ್ಲಾಸ್ಟಿಕ್ ಅಲ್ಲ, ಗಾಜಿಂದು ವಾಟರ್ ಬಾಟಲು. ತೋರಿಸ್ತೀನಿ. ಇದು ಗಾಜಿಂದು ವಾಟರ್ ಬಾಟಲ್ ಆ್ಯಕ್ಚುಲಿ. ಇದು ಗಾಜಿಂದು ಮತ್ತು ಈ ಹೊರಗಡೆ ಈ ಥರ ಪ್ಲಾಸ್ಟಿಕ್ ಇದರಿಂದ ಕವರ್ ಮಾಡಿರ್ತಾರೆ. ಸೊ ಇದು ನನಗೆ ಇಷ್ಟ ಆಯಿತು ಆ್ಯಂಡ್ ಡುಮ್ಮುಗೂ ಇಷ್ಟ ಆಯಿತು. ಇದು ಪುಟ್ಟದಾಗಿದೆ, ಕ್ಯಾರಿ ಮಾಡ್ಬೋದು. ಅಟ್ಲೀಸ್ಟ್ ಮಕ್ಕಳು ಕ್ಯಾರಿ ಮಾಡಲಿಲ್ಲ ಅಂದರೆ ಮ ಅವರೆಲ್ಲಾದರೂ ಅವ್ರ ಪೇರೆಂಟ್ಸು ಅಥವಾ ಹೊರಗಡೆ ಹೋದಾಗ ಎಲ್ಲಾದರೂ ಕ್ಯಾರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಪುಟ್ಟದಾಗೂ ಇದೆ, ತುಂಬ ದೊಡ್ಡದಾಗೂ ಇಲ್ಲ. ತುಂಬ ದೊಡ್ಡದಾದ್ರೂ ಮಕ್ಳಿಗೆ ಕ್ಯಾರಿ ಮಾಡೋಕ್ಕಾಗಲ್ಲ. ಇಷ್ಟು ಚಿಕ್ಕದಿರೋದ್ರಿಂದ ಡೈಲಿ ಕೂಡ ಯೂಸ್ ಮಾಡ್ಬೋದು. ಅದು ಪ್ಲಾಸ್ಟಿಕ್ ಅಲ್ಲ, ಗಾಜು ಹಾಕಿರೋದ್ರಿಂದ ಇದರಲ್ಲಿ ನೀರು ಕುಡಿಯೋ ನೀರು ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ. ಇದರಲ್ಲಿ ಕಲರ್ಸ್ ಬರುತ್ತೆ. ಯಾವ್ಯಾವ ಕಲರ್ ಬರುತ್ತೆ ಅಂದರೆ ಪಿಂಕು, ಯೆಲ್ಲೋ, ಬ್ಲೂ ಮತ್ತು ಗ್ರೀನು ಮತ್ತು ಇಷ್ಟು ಕಲರ್ಸ್ ಬರುತ್ತೆ. ಸೊ ಈ ವಾಟರ್ ಬಾಟಲು ನ ತಗೊಳ್ಳೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ. ಈ ವಾಟರ್ ಬಾಟಲ್ ತೊಗೊಂಡ್ವಿ, ಫೈನಲ್ ಮಾಡಿದ್ವಿ ಇದನ್ನು. ಅದ್ರ ಜೊತೆಗೆ ಇನ್ನೇನಾದರೂ ಕೊಡಬೇಕು ಅಂತ ಹೇಳ್ಬಿಟ್ಟು ಇದು ಒಂದು ಪೆನ್ಸಿಲ್ ತೊಗೊಂಡ್ವಿ, ವಿತ್ ಎರೇಸರ್ ಬರುತ್ತೆ ಇಲ್ಲಿ. ಆ್ಯಂಡ್ ಅದಲ್ಲದೆ ಡಿಫ್ರೆಂಟ್ ಟೈಪ್ಸ್ ಆಫ್ ಎರೇಸರ್ಸ್ ಬರುತ್ತೆ, ನೀವು ನೋಡಿರ್ತೀರ. ಫ್ರೂಟ್ಸು, ವೆಜಿಟೇಬಲ್ಸು ಆ ಥರದ್ದೆಲ್ಲ, ಅಥವಾ ಆ್ಯನಿಮೇಷನ್ ಟಾಯ್ಸ್ ಎಲ್ಲ ಬರುತ್ತಲ್ಲ, ಅದರಲ್ಲೇ ಎರೇಸರ್ ಬರ್ತಾ ಹೋಗುತ್ತೆ ಈ ಥರ. ಇದು ನೋಡಿ ಲೆಮನ್ನು, ಹಿಂಗೆ ಬನಾನಾ ಆಗಿರ್ಬೋದು ಅಥವಾ ವಾಟರ್ ಮೆಲನು, ಕುಕುಂಬರು ಮತ್ತು ಪಂಪ್ಕಿನ್ನು ಆ ಥರ ಶೇಪ್ಸ್ ಇರುವಂತಹ ಏನು ಎರೇಸರ್ಸ್ ಕೂಡ ಇರು ಇರು ಇತ್ತು. ಸೊ ಅದನ್ನು ಕೂಡ ತೊಗೊಂಡ್ವಿ. ಬರೀ ವಾಟರ್ ಬಾಟಲ್ ಜೊತೆ ಒಂದು ಪೆನ್ಸಿಲ್ ಹಾಗೆ ಒಂದು ಎರೇಸರ್ ಕೊಡೋಣ ಅಂತ ಹೇಳ್ಬಿಟ್ಟು ಇದನ್ನು ಫೈನಲ್ ಮಾಡಿದ್ವಿ ನಾವು.
ಈ ಪೀಸಸ್
ಏನೋ ತೊಗೊಂಡ್ವಿ. ಅದಾದಮೇಲೆ ಟೀಚರ್ಸಿಗೂ ಇದನ್ನೇ ಕೊಟ್ಬಿಡೋಣ, ಚೆನ್ನಾಗಿದೆ, ಅವರು ಡೈಲಿ ಕ್ಯಾರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಬಟ್ ಸ್ವಲ್ಪ ಶಾರ್ಟೇಜ್ ಇತ್ತು ವಾಟರ್ ಬಾಟಲ್ಸು, ಸ್ಟಾಕ್ ಇಲ್ಲ, ಕಳಿಸ್ಕೊಡ್ತೀನಿ ನಿಮಗೆ ಕೊರಿಯರ್ ಅಥವಾ ಡನ್ಸೋ ಮಾಡ್ತೀನಿ ಅಂತ ಹೇಳಿದರು. ಸರಿ ಅಂತ ವಾಪಸ್ ಬಂದ್ವಿ. ಬಂದಾದಮೇಲೆ ಆಮೇಲೆ ಇಲ್ಲ ಶಾರ್ಟೇಜ್ ಇದೆ, ತರ್ಟಿ ಪೀಸಸ್ ಮಾತ್ರ ಇರೋದು ಅಂತ ಹೇಳಿದ್ರು. ಸರಿ ಆಯಿತು, ಅವರಿಗೆ ಟೀಚರಿಗೆ ಬೇರೆ ಏನಾದರೂ ತೊಗೊಂಡ್ರಾಗತ್ತೆ ಅಂತ ಹೇಳ್ಬಿಟ್ಟು ಸ್ಟೂಡೆಂಟ್ಸಿಗೆ ಮಾತ್ರ ಇಟ್ಕೊಡೋಣ ಅಂದ್ಕೊಂಡ್ವಿ. ಎನಿವೇಸ್ ಬರ್ಡೇ ಅಂದರೆ ಮಕ್ಕಳು ಚಾಕ್ಲೇಟ್ ಇಲ್ಲದೆ ಅದು ಅದು ಏನೇ ಕೊಡಬಾರ್ದು, ಚಾಕ್ಲೇಟ್ಸ್ ತಿನ್ನಬಾರ್ದು ಅಂತ ಇದ್ರೂ ಅದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಬರ್ಡೇ ಅಂದರೆ ಓ ಚಾಕ್ಲೇಟ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಚಾಕ್ಲೇಟ್ ಕೂಡ ತೊಗೊಂಡು ಬಂದ್ವಿ. ಇದು ಈ ಥರ ಕಾಯಿನ್ ಥರ ಇರುತ್ತೆ ಆಯಿತಾ. ಇದು ಸಿಪ್ಪೆ ತೆಗೆದ್ರೆ ಒಳಗಡೆ ಡೈರಿ ಮಿಲ್ಕ್ ಥರ ಚಾಕ್ಲೇಟ್ ಫ್ಲೇವರ್ ಇರೋದು ಚಾಕ್ಲೇಟ್ ಸಿಗುತ್ತೆ.
ಚಾಕ್ಲೇಟ್
ಜಾಸ್ತಿ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಇಷ್ಟು ಪುಟ್ ಪುಟ್ಟದು ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಇದೊಂದು ಗೋಲ್ಡ್ ಕಾಯಿನ್ ಥರ, ಇದರಲ್ಲಿ ಸಿಲ್ವರ್ ಕಾಯಿನ್ ಇರೋದು, ಸಿಲ್ವರ್ ಕಲರ್ ಇರೋದು ಬರುತ್ತೆ, ಗೋಲ್ಡ್ ಇರೋದು ಬರುತ್ತೆ. ನಾವು ಸಿಲ್ವರ್ ಬೇಡ ಅಂತ ಹೇಳ್ಬಿಟ್ಟು ಗೋಲ್ಡ್ ಇರೋದು ತೊಗೊಂಡು ಏನಿಲ್ಲ, ಈ ವಾಟರ್ ಬಾಟಲ್ ಒಳಗಡೆ ಎರೇಸರು, ಒಂದು ಚಾಕ್ಲೇಟ್ ಆ್ಯಂಡ್ ಒಂದು ಪೆನ್ಸಿಲ್ ಹಾಕ್ಬಿಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ತಂದದ್ದು.
ಏನಿಲ್ಲ
ಇದು ಬಂದು ನೀವು ಪ್ರೀವಿಯಸ್ ವ್ಲಾಗಲ್ಲಿ ನೋಡಿರ್ತೀರ, ನಾನು ಹೇಳಿದ್ದೆ ಇದು it's look like bottle ಚಿಕ್ಕದಾಗಿ, ಬಟ್ ಇದೇನೆಂದರೆ ಹೈಲೈಟರು ಈ ಥರ ಇರುತ್ತೆ. ಸ್ಕೂಲ್ಸಲ್ಲೆಲ್ಲ ಯೂಸ್ ಮಾಡ್ತಾರೆ, ಏನಾದರೂ ಇಂಪಾರ್ಟೆಂಟ್ ಥಿಂಗ್ ಇದ್ದರೆ ಅದನ್ನು ಹೈಲೈಟ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ, ಸ್ಟೂಡೆಂಟ್ಸ್ ಕೂಡ ಯೂಸ್ ಮಾಡ್ತಾರೆ. ಸೊ ಇದು ಒಂದು ತೊಗೊಂಡ್ವಿ. ಇದು ಏನಕ್ಕೆ ತೊಗೊಂಡ್ವಿ ಅಂದರೆ ಮಿಕ್ಕಿದ್ದು ಕ್ಲಾಸ್ ಟೀಚರ್ ಅಲ್ಲ, ಮಿಕ್ಕಿದ ಟೀಚರ್ ಒಂದು ಚಾಕ್ಲೇಟು ಅಥವಾ ಒಂದು ಸ್ವೀಟ್ ಕೊಡೋ ಬದಲು ಆ ಸ್ವೀಟ್ ಅಥವಾ ಚಾಕ್ಲೇಟ್ ಜೊತೆಗೆ ಈ ಥರ ಒಂದು ಪುಟ್ ಪುಟ್ಟದು ಹೈಲೈಟರ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿ ಈ ಹೈಲೈಟರ್ಸ್ನ ತೊಗೊಂಡ್ವಿ.
ಇರ್ತಾರಲ್ಲ,
ಸಿಕ್ಸ್ ಪೀಸಸ್ ಇರುತ್ತೆ. ಇದಕ್ಕೆ ಆ್ಯಕ್ಚುಯಲ್ ಪ್ರೈಸ್ ಬಂದು ಒನ್ ಟ್ವೆಂಟಿ, ಬಟ್ ನಮಗೆ ಕಡಿಮೆ ಬಿತ್ತು, ಹೋಲ್ಸೇಲ್ ಅಲ್ವಾ, ಹಾಗಾಗಿ ಸಿಕ್ಸ್ಟಿ ರುಪೀಸು ಏನೋ ಬಿತ್ತು ನಮಗೆ.
ಸೊ
ಇನ್ನು ಇದು ಬಂದು ಇದು ಬೇಬಿಗೆ ತೊಗೊಂಡಿರುವಂಥ ಗಿಫ್ಟು. ಅವಳಿಗೆ ಇದಿಷ್ಟು ಗಿಫ್ಟ್ ನಾನು ತೊಗೊಬಂದಿದ್ದೀವಿ. ಬಟ್ ಇದರಲ್ಲಿ ಒಂದು ಎರಡು ಮೂರು ಥಿಂಗ್ಸು ನಾನು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡಿದ್ದೀನಿ. ಬಟ್ ಅವಳಿಗೆ ಇಷ್ಟನ್ನು ತೊಗೊಂಡು ಬಂದಿರೋದು ಗೊ ನೋಡೇ ಇಲ್ಲ ಅವಳು ಇದನ್ನು, ಏನು ತೊಗೊಬಂದಿದ್ದೀವಿ ಏನು ಅಂತ ಅವಳಿಗೆ ನೋಡಿಲ್ಲ, ತೋರಿಸಿಲ್ಲ. ಸೊ ಬರ್ಡೇ ದಿನ ಸರ್ಪ್ರೈಸಾಗಿ ತೋರಿಸೋಣ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಹಾಗೆ ನಿಮಗೂ ಕೂಡ ಬರ್ಡೇ ದಿನವೇ ತೋರಿಸ್ತೀನಿ ಬೇಬಿಗೆ ನಾವೇನೇನು ಗಿಫ್ಟ್ ತೊಗೊಂಡು ಬಂದಿದ್ದೀವಿ ಸರ್ಪ್ರೈಸಾಗಿ ಅಂತ ಹೇಳ್ಬಿಟ್ಟು, ಅವಳಿಗೆ ಏನೇನು ಗಿಫ್ಟ್ ಬರುತ್ತೆ ಅಂತ ಎಲ್ಲ, ಏ ನಾವೇನೇನು ಕೊಟ್ಟಿದ್ದೀವಿ ಅಥವಾ ಬರ್ಡೇಗೆ ಏನು ಗಿಫ್ಟ್ ಬಂದಿದೆ ಅನ್ನೋದನ್ನು ಅದೊಂದು ಸಪ್ರೇಟ್ ವ್ಲಾಗ್ ಮಾಡ್ತೀನಲ್ಲ, ಆವಾಗ ನಾನು ಏನು ಗಿಫ್ಟ್ ಕೊಟ್ಟಿದ್ದೀನಿ ಅನ್ನೋದನ್ನು ಅವರ ಟೀಚರ್ಸಿಗೆ ಟೀಚರ್ಸಿಗೆ ಆ್ಯಕ್ಚುಲಿ ನಾನು ಏನಾದರೂ ಡಿಫ್ರೆಂಟಾಗಿ ಕೊಡೋಣ ಅಂತ ಹೇಳ್ಬಿಟ್ಟು ಥಿಂಕ್ ಮಾಡಿದ್ದು.
ತೋರಿಸ್ತೀನಿ.
ಆ್ಯಂಡ್ ಕ್ಯಾಂಡಲ್ ಇಡೋ ಅಂತಹ ಕ್ಯಾಂಡಲ್ ಹೋಲ್ಡರ್ ಎಲ್ಲ ಬರುತ್ತಲ್ಲ ಅದಿರ್ಬೋದು, ಅಥವಾ ದಿಯಾ ಹೋಲ್ಡರ್ ಇರ್ಬೋದು, ಆ ಥರದ್ದು ಏನಾದರೂ ಪ್ಲ್ಯಾನ್ ಮಾಡಿದ್ದೆ. ಇಲ್ಲಾಂದರೆ ಈ ವಾಟರ್ ಬಾಟಲ್ ಅಂತ, ವಾಟರ್ ಬಾಟಲ್ದು ಅದು ಲೈಕ್ ಸ್ಟಾಕ್ ಇಲ್ಲ ಅಂದರೂ ಓಕೆ, ಅದನ್ನು ಸ್ಕಿಪ್ ಮಾಡಿದ್ವಿ. ಆ್ಯಂಡ್ ನೆಕ್ಸ್ಟು ಇನ್ನೊಂದು ಏನು ಹೇಳಿದೆ, ಕ್ಯಾಂಡಲ್ ಹೋಲ್ಡರ್ ಅಥವಾ ದಿಯಾ ಹೋಲ್ಡರ್ ಏನು ಬರುತ್ತೆ ಅದನ್ನು ಗಿಫ್ಟ್ ಮಾಡೋಣ ಅಂದ್ಕೊಂಡಿದ್ವಿ. ಬಟ್ ಅದೆಲ್ಲ ಡೆಲಿವರಿ ಆಗೋದು ತುಂಬ ಟೈಮ್ ಆಗುತ್ತೆ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ರೆ ಅಂತ ಅಂದ್ಕೊಂಡು ಸುಮ್ಮನೆ ಆದ್ವಿ. ಆ್ಯಂಡ್ ಶಾಪಲ್ಲಿ ಕೂಡ ಆ ಥರದ್ದೆಲ್ಲ ಡಿಫ್ರೆಂಟಾಗಿರೋದೆಲ್ಲೂ ಸಿಗಲ್ಲ. ಹಾಗಾಗಿ ಅವರಿಗೂ ಕೂಡ ಏನು ಗೊತ್ತಾ, ಯೂಸ್ ಆಗಬೇಕು, ಓಕೆ ಇದೊಂದು ಯೂಸ್ಫುಲ್ ಅಂತ ಅನ್ನಿಸ್ಬೇಕು, ಹಂಗಿದ್ರೆ ಕೊಡಬೇಕು. ಅದು ಬಿಟ್ಬಿಟ್ಟು ಏನೋ ಸುಮ್ಮನೆ ಗಿಫ್ಟ್ ಕೊಡಬೇಕು ಅಂತ ಕೊಟ್ಟರೆ ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇದೊಂದು ಬೌಲ್ಸ್ ಬರುತ್ತಲ್ಲ, ಈ ಬೌಲ್ಸ್ ಸರ್ವಿಂಗ್ ಬೌಲ್ಸ್ ಬರುತ್ತಲ್ಲ, ಅದನ್ನೇ ಕೊಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿದ್ವಿ. ಯಾಕೆಂದರೆ ಇದು ಅವ್ರ ಮನೆಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯೂಸ್ ಮಾಡಿದ್ವಿ. ಇದು ಹೆಂಗಿರುತ್ತೆ ಅಂದರೆ ಈ ಥರ ಕಪ್ಸ್ ಬರುತ್ತೆ. ಏನಪ್ಪ ಇದು ಟೀಚರ್ಸಿಗೆ ಈ ಥರ ಗಿಫ್ಟ್ ಕೊಡ್ತಿದ್ದಾರೆ ಅಂತ ಅನ್ಕೊಬೋದು, ಬಟ್ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು, ಅಥವಾ ಕಾಫಿ ಮಗ್ ಅಥವಾ ಆ ಥರದ್ದು ಕೊಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದೂ ಯಾಕೋ ಬೇಡ ಅನ್ನಿಸ್ತು ನನಗೆ. ಚಿಕ್ಕದಾಗಿ ಮಗ್ಗೆಲ್ಲ ಕೊಟ್ಟರೆ ಅದೇನಾದ್ರು ಬಿದ್ದು ಒಡೆದೋಗೇನು, ಇದು ಕೂಡ ಒಡೆದೋಗುತ್ತೆ, ಬಟ್ ಇದು ಒಂದು ಸೆಟ್ ಬರುತ್ತಲ್ಲ ಚೆನ್ನಾಗಿರುತ್ತೆ, ಅವ್ರ ಮನೆಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರಿಗೆ ಎರಡು ಜನ ಕ್ಲಾಸ್ ಟೀಚರ್ಸ್ ಇದ್ದಾರೆ. ಸೊ ಎರಡು ಎರಡು ಟೀಚರ್ಸ್ ಇರೋದು ಇಬ್ಬರು. ಸೊ ಇಬ್ಬರಿಗೂ ಸೇಮ್ ಥಿಂಗ್ ತೊಗೊಂಡು ಬಂದಿದ್ದೀವಿ. ಇದಿಷ್ಟು ನಾವು ಶಾಪಿಂಗ್ ಮಾಡಿದ್ದು. ಆ್ಯಂಡ್ ಬೇಬಿಗೆ ಏನು ಗಿಫ್ಟ್ ಅಂತ ಮುಂಚೆನೇ ಹೇಳಿದಾಗೆ ಅವಳ ಬರ್ಡೇ ಆದಮೇಲೆ ಏನೇನು ಗಿಫ್ಟ್ ಬಂದಿದೆ ಅಂತ ಸಪ್ರೇಟ್ ವ್ಲಾಗ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಲಾಸ್ಟ್ ಅಂದರೆ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿರಲಿಲ್ಲ ನಾನು ಏನು ತೊಗೊಂಡಿದ್ದೆ ಏನೇನು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ನಾನು ಶಾಪಿಂಗ್ ಮಾಡಿದ್ದು. ಆ್ಯಂಡ್ ಜ್ಯುವೆಲರಿ ಶಾಪಿಂಗ್ ಮಾಡಿದ್ದು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಏನು ತೊಗೊಂಡೆ ಅಂತ, because ಅದಿನ್ನೂ ಬಂದಿಲ್ಲ, ಫೈನಲೈಸ್ ಮಾಡಿಲ್ಲ ನಾನು. ಹಾಗೆ ಸೊ ಈ ಸಲ ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಮನೆಯಲ್ಲಿ. ಲೈಕ್ ಎವ್ರಿ ಇಯರ್ ಮನೆಯಲ್ಲಿ ನೇಬರ್ಸ್ನ ಕರೆದು ಸೆಲೆಬ್ರೇಟ್ ಮಾಡ್ತಾ ಇದ್ವಿ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು ಸೆಲೆಬ್ರೇಟ್ ಮಾಡ್ತಾ ಇದ್ವಿ. ಬಟ್ ಈ ಸಲ ಅದನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಆ್ಯಂಡ್ ಹೊರಗಡೆನೂ ಏನೂ ಪ್ಲ್ಯಾನ್ ಮಾಡ್ಕೊಂಡು ಏನೂ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಬಟ್ ಈ ಸಲ ಏನೋ ಒಂದು ಸ್ಪೆಷಲ್ ಸರ್ಪ್ರೈಸ್ ಇದೆ ಬೇಬಿಗೆ. ಸೊ ಅವಳ ಬರ್ಡೇ ವ್ಲಾಗ್ ಕೂಡ ಸಪ್ರೇಟಾಗಿ ಮಾಡ್ತೀನಿ ಹೇಗಿರುತ್ತೆ ಅಂತ ಹೇಳಿ. ಸ್ಪೆಷಲ್ ಥಿಂಗ್ ಏನಂದರೆ ಅವಳ ಬರ್ಡೇ ಈ ಸಲ ಮಂಡೇ ಬಂದಿದೆ, ಡೆಫಿನೆಟ್ಲಿ ಸ್ಕೂಲಿಗೆ ಹೋಗೇ ಹೋಗ್ತಾಳೆ. ಸದ್ಯಕ್ಕೆ ಇದಿಷ್ಟು. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ please like, share, comment and subscribe to my channel. And thank you for watching this vlog. Next ವ್ಲಾಗಲ್ಲಿ ಜೊತೆ ಮತ್ತೆ ಸಿಗ್ತೀನಿ. And then keep watching and keep supporting me. Take care. Bye bye.